ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ತಿರುಪುರದ ಡಾಕ್ಟರ್ ಮೀನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲಿ ನಮ್ಮ ತಂದೆಯ ನಿಯಮಿತ ಆರೋಗ್ಯ ತಪಾಸಣೆಯ ಸಂದರ್ಭದಲ್ಲಿ ಪ್ರಾರಂಭಿಕ ಹಂತದ ಪ್ರಾಸ್ಟೇಟ್ ಕ್ಯಾನ್ಸರ್ ಇರುವುದಾಗಿ ನಮಗೆ ತಿಳಿದು ಬಂದಿತು. ಅನಂತರದ MRI ಮತ್ತು ಬಯಾಪ್ಸಿ ಪರೀಕ್ಷೆಗಳ ಮೂಲಕ ಈ ವಿಷಯವು ದೃಢವಾಯಿತು. ಈ ಸುದ್ದಿ ನಮ್ಮ ಕುಟುಂಬದ ಎಲ್ಲರನ್ನೂ ಆಘಾತಕ್ಕೊಳಪಡಿಸಿತು. ನಾವು ತಕ್ಷಣವೇ ಪರಮ ಕರುಣಾಮಯರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಅನುಗ್ರಹ ಮತ್ತು ರಕ್ಷಣೆಗಾಗಿ ಪ್ರಾರ್ಥಿಸಿದೆವು. ಪ್ರತ್ಯುತ್ತರವಾಗಿ ಅದೇ ದಿನ ನಮ್ಮ ಮನೆಯಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಜೇನುತುಪ್ಪದ ರೂಪದಲ್ಲಿ ಸೋಮದ ಪವಾಡವನ್ನು ಅನುಗ್ರಹಿಸಿದರು. ಚಿಕಿತ್ಸೆಯ ಪ್ರತಿಯೊಂದು ಹಂತದಲ್ಲೂ ಶ್ರೀ ಪರಂಜ್ಯೋತಿ ನಮ್ಮೊಂದಿಗೇ ಇರುತ್ತಾರೆ ಎಂಬ ಆಂತರಿಕ ಭರವಸೆಯೊಂದಿಗೆ ನಾವು ಆತ್ಮವಿಶ್ವಾಸದಿಂದ ಮುಂದುವರೆದೆವು. ಆಂಕಾಲಜಿ ವಿಭಾಗದೊಂದಿಗಿನ ಸಮಾಲೋಚನೆಗಳ ನಂತರ ಶಸ್ತ್ರಚಿಕಿತ್ಸೆಯೇ ಉತ್ತಮ ಮಾರ್ಗವೆಂದು ತೀರ್ಮಾನಿಸಲಾಯಿತು. ಶಸ್ತ್ರಚಿಕಿತ್ಸೆಗೆ ಮುನ್ನ ನನ್ನ ತಂದೆಯವರು ಗೋಲ್ಡನ್ ಸಿಟಿಯಲ್ಲಿ ಶ್ರೀ ಅಮ್ಮ ಭಗವಾನರ ವರದೀಕ್ಷಾ ಮಾಲಾ ದರ್ಶನವನ್ನು ಪಡೆಯುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ನಾವು ಆ ದಿವ್ಯ ದರ್ಶನದಲ್ಲಿ ಭಾಗವಹಿಸಿ ಆ ಬಳಿಕ ಶಸ್ತ್ರಚಿಕಿತ್ಸೆಗೆ ಮುಂದಾದೆವು. ಶಸ್ತ್ರಚಿಕಿತ್ಸೆಯ ಪ್ರತಿಯೊಂದು ಹಂತದಲ್ಲೂ ಹಾಗೂ ಶಸ್ತ್ರಚಿಕಿತ್ಸೆಯ ನಂತರದ ಚಿಕಿತ್ಸೆಯ ಸಮಯದಲ್ಲೂ ಪರಮ ಕರುಣಾಮಯರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಕುಟುಂಬಕ್ಕೆ ಎದುರಾಗಿದ್ದ ಪ್ರಕ್ಷುಬ್ಧತೆಯನ್ನು ಸಮರ್ಥವಾಗಿ ಎದುರಿಸಲು ಸಹಾಯ ಮಾಡಿದರು. ಇಂದು ನನ್ನ ತಂದೆಯು ಚೇತರಿಕೆಯ ಹಾದಿಯಲ್ಲಿದ್ದಾರೆ. ನಮ್ಮ ಕುಟುಂಬಕ್ಕೆ ನೀಡಿದ ಅಪಾರ ಆಶೀರ್ವಾದ ಮತ್ತು ರಕ್ಷಣೆಗಾಗಿ ನಾವು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಂದೆಂದಿಗೂ ಕೃತಜ್ಞರಾಗಿರುತ್ತೇವೆ.